ಇದು ಸತ್ಯಭಾಮ ಸಂಚಿಕೆ 23. ಸಾರಿ ಸತ್ಯ, ನಾವಿಬ್ಬರು ತುಂಬ ಹೊತ್ತು ಮಾತಾಡ್ತಾ ಕೂತ್ಬಿಟ್ವಿ, ನಿಮಗೆ ಬೋರಾಯ್ತೇನೋ ಎಂದವನ ಮಾತು ನಿಜವಾದರೂ ಅದನ್ನು ತೋರಗೊಡದವ, ಹೇ it's okay, ಸ್ವಲ್ಪ ಕೆಲಸ ಇತ್ತು, ಅದನ್ನು ಫಿನಿಶ್ ಮಾಡಿದೆ ಎಂದ. ಮೂವರು ಜೊತೆಯಲ್ಲಿ ಕುಳಿತು ಹರಟೆ ಹೊಡೆದರು. ಸ್ಫೂರ್ತಿ ಚಿಕ್ಕವಳಿದ್ದಾಗ ಮಾಡುತ್ತಿದ್ದ ತರಲೆಗಳ ಬಗ್ಗೆ ಸತ್ಯಜಿತ್ ಭವಿಷ್ಗೆ ವಿವರಿಸುತ್ತಿದ್ದರೆ ಅವನು ಬಿದ್ದು ಬಿದ್ದು ನಗುತ್ತಿದ್ದ. ಯಾಕೆ ನಗ್ತಿದ್ದೀರಾ ಭವಿಷ್, ನೀವು ಚಿಕ್ಕವರಿದ್ದಾಗ ತರಲೆ ಮಾಡ್ತಿರ್ಲಿಲ್ವಾ ಎಂದ ಸ್ಫೂರ್ತಿ. ಭಾಮ ಹತ್ರ ವಿಚಾರಿಸ್ತೀನಿ ಎಂದಾಗ ಎಲ್ಲಿ ತನ್ನ ಬಾಲ್ಯದ ವೀರ ಸಾಹಸ ಕತೆಗಳು ಹೊರಬರುವುದೋ ಎಂದು ಹೆದರಿ, ನಾನು ಸ್ವಲ್ಪ ತರಲೆ ಮಾಡ್ತಿದ್ದೆ ಅಮ್ಮು, ಹಾರ್ನ್ ಸೌಂಡ್ ಕೇಳ್ತಿದ್ದೆ, ಅಪ್ಪ ಅಮ್ಮ ಬಂದರು ಅನಿಸುತ್ತೆ ಎಂದವ ಮಾತು ಬದಲಾಯಿಸಿ ಅವಳನ್ನು ಅಲ್ಲಿಂದ ಕಳುಹಿಸಿದ. ಭವಿಷ್ ಬಾಲ್ಯದ ಕತೆಗಳು ತುಂಬ ಇವೆ ಅನಿಸುತ್ತೆ, ಬಾಮ ಹತ್ರ ವಿಚಾರಿಸ್ತೀನಿ ಅಂದಿದ್ದೆ, ನಿನ್ನ ಮುಖಭಾವ ಬದಲಾಯಿತು ಸತ್ಯಜಿತ್ ಹೇಳಿದಾಗ ಪೆಚ್ಚಾಗಿ ನಕ್ಕವ, ಅವರೆಲ್ಲರೂ ಬಂದರು, ಬಾ ಹೋಗೋಣ ಎಂದ. ಮನೆಗೆ ಬಂದವರ ಮುಖ ಬಾಡಿತ್ತು. ಹೋಗುವಾಗ ಇದ್ದ ಉತ್ಸಾಹ ಬರುವಾಗ ಇರಲಿಲ್ಲ. ಸ್ಫೂರ್ತಿ ಅವರ ಮೌನವನ್ನು ಸಹಿಸದೆ, ಅಪ್ಪ ಯಾಕೆಲ್ಲರೂ ಹೀಗಿದ್ದೀರಾ, ಏನಾಯಿತು ಎಂದು ಕೇಳಿದಳು. ಅದು ಅಮ್ಮು, ನಾವು ಅಂದ್ಕೊಂಡಿದ್ದೆಲ್ಲ ಆಗಬೇಕು ಅಂತ ಇಲ್ಲ ಅಂತ ಇವತ್ತು ತಿಳಿಯಿತು. ತುಂಬ ಖುಷಿಯಿಂದ ನಿಮ್ಮ ಮದುವೆ ಮುಹೂರ್ತ ನಿಗದಿಪಡಿಸಲು ಜ್ಯೋತಿಷಿಗಳ ಬಳಿ ಹೋಗಿದ್ವಿ, ಆದರೆ ಎಂದು ಮೌನವಾದರು ಜಿತೇಂದ್ರರವರು. ಅಪ್ಪ ಯಾಕೆ ನಿಲ್ಲಿಸಿದ್ರಿ, ಮುಂದೆ ಏನಾಯಿತು ಹೇಳಿ, ಜಾತಕದಲ್ಲಿ ಏನಾದರೂ ಸಮಸ್ಯೆನಾ? ಆದರೆ ನೀವಿದನ್ನೆಲ್ಲ ಹೆಚ್ಚು ನಂಬೋದಿಲ್ಲ ಅಲ್ವಾ ಎಂದು ಕೇಳಿದಳು ತನ್ನ ತಂದೆಯ ಸ್ವಭಾವದ ಅರಿವಿದ್ರಿಂದ. ಜಿತೇಂದ್ರರವರ ನಾಟಕ ನೋಡಿ ತಾವೇನು ಕಡಿಮೆ ಇಲ್ಲ ಎಂಬಂತೆ ರಾಮಕೃಷ್ಣರವರು, ಎಲ್ಲರೂ ಹಾಗೆ ಹೇಳೋದು ಕಣಮ್ಮ, ಜಾತಕ ಎಲ್ಲ ನಾವು ನಂಬಲ್ಲ ಅಂತ. ಆದರೆ ನಮ್ಮ ಮಕ್ಕಳ ವಿಷಯ ಬಂದಾಗ, ಅದರಲ್ಲೂ ಮದುವೆ ವಿಷಯ ಅಂತ ಬಂದಾಗ ರಿಸ್ಕ್ ತಗೊಳ್ಳೋಕ್ಕೆ ಯಾರೂ ತಯಾರಿರುವುದಿಲ್ಲ ಎಂದು ಭಾವುಕರಾಗಿ ನುಡಿದರು. ನೀವಿಬ್ಬರು ಹೀಗೆ ಇಂಡೈರೆಕ್ಟಾಗಿ ಮಾತಾಡದೆ ವಿಷಯ ಏನು ಅಂತ ಹೇಳ್ತೀರಾ ಎಂದ ಭವಿಷ್. ಕಾಲೇಜಿನಲ್ಲಿ ಪ್ರೀತಿ ಪ್ರೇಮ ಎಂದು ಯಾವ ಹುಡುಗಿಯ ಹಿಂದೆಯೂ ಬಿದ್ದವನಲ್ಲ ಅವನು. ಮನೆಯವರು ತೋರಿಸಿದ ಹುಡುಗಿ ಸ್ಫೂರ್ತಿ ಮನಸ್ಸಿಗೆ ಹತ್ತಿರವಾಗಿದ್ದಳು. ಈಗ ಜಾತಕದ ಕಾರಣದಿಂದ ಅವಳಿಂದ ದೂರವಾಗಬೇಕಾಗಿ ಬಂದರೆ ಎಂಬ ಭಯದಿಂದ ನೇರವಾಗಿ ಮನೆಯವರಿಗೆ ವಿಷಯವೇನೆಂದು ಪ್ರಶ್ನಿಸಿದ್ದ. ಅದು ಭವಿಷ್, ನಿನ್ನ ಹಾಗೂ ಸ್ಫೂರ್ತಿಯ ಜಾತಕ ಹೊಂದಾಣಿಕೆ ಇದೆಯಂತೆ, ಆದರೆ ಸದ್ಯಕ್ಕೆ ಒಳ್ಳೆ ಮುಹೂರ್ತ ಇಲ್ವಂತೆ, ಇನ್ನೂ 2 ವರ್ಷ ಕಾಯಬೇಕು ಅಂದರು ಎಂದರು ದೇವಿಕಾರವರು. ಗಂಡಸರ ನಾಟಕ ನೋಡಿದವರು ಹೆಂಗಸರ ನಾವು ಕಡಿಮೆ ಇಲ್ಲ ಎಂಬಂತೆ ಪತಿಯ ಕಡೆಗೆ ನೋಡಿ ಹುಬ್ಬೇರಿಸಿದರು. ಸ್ಫೂರ್ತಿ ಭವಿಷ್ ಇಬ್ಬರು ಒಟ್ಟಿಗೆ ಅಷ್ಟೇ ತಾನೇ ಎಂದಾಗ ಬೆರಗಾಗುವ ಸರದಿ ಮನೆಯವರದು. ಅವರಿಬ್ಬರ ಮುಖದಲ್ಲಿ ಬೇಸರವಿರಲಿಲ್ಲ, ನಗುವಿತ್ತು. ಯಾಕೆ ನಗ್ತಿದ್ದೀರಾ ದೇವಿಕಾರವರು ಮಕ್ಕಳ ವರಸೆ ಅರ್ಥವಾಗದೆ ಕೇಳಿದಾಗ, 2 ವರ್ಷ ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೋತೀವಿ ಭವಿಷ್ ಹೇಳಿದರೆ ಆ ಟೈಮಲ್ಲಿ ಭವಿಷ್ ಇಂಡಿಯಾದಲ್ಲಿ ಸೆಟ್ಲಾಗಿರ್ತಾರೆ ಎಂದಳು ಸ್ಫೂರ್ತಿ ಖುಷಿಯಿಂದ. ಆದರೆ ಅಷ್ಟು ಖುಷಿ ಪಡಬೇಡಿ, ನಿಮ್ಮ ಮದುವೆ ಇನ್ನು 15 ದಿನದಲ್ಲಿ ನಡೆಯುತ್ತೆ. ಆದರೆ ಈಗ ಸಮಸ್ಯೆ ಸತ್ಯಭಾಮದು ಎಂದು ಜಿತೇಂದ್ರರವರು ಸುಳ್ಳಿನ ಬಾಣ ಬಿಟ್ಟರು. ಆದರೆ ಈ ಸಾರಿ ಬಾಣ ಸರಿಯಾದ ಜಾಗಕ್ಕೆ ತಗುಲಿತು. ಅಪ್ಪ ಏನು ಹೇಳ್ತಿದ್ದೀರಾ? ಅಣ್ಣನ ಮದುವೆಗೆ ಏನು ಸಮಸ್ಯೆ? ಆತಂಕದ ದನಿಯಲ್ಲಿ ಕೇಳಿದಳು ಸ್ಫೂರ್ತಿ. ಅಣ್ಣನ ಮೇಲೆ ಪ್ರಾಣವನ್ನಿಟ್ಟುಕೊಂಡವಳಿಗೆ ಈಗ ಬೇಸರವಾಗಿತ್ತು. ಭವಿಷ್ಯ ಸ್ಥಿತಿ ಇದಕ್ಕಿಂತ ಹೊರತಾಗಿರಲಿಲ್ಲ. ಮಾವ ಏನು ಹೇಳ್ತಿದ್ದೀರಾ? ಸಸ್ಪೆನ್ಸ್ ಆಗಿ ಹಿಡಿದ ವಿಷಯ ಏನು ಅಂತ ಹೇಳಿ ಎಂದ. ಅದು ಸತ್ಯಭಾಮ ಜಾತಕ ಹೊಂದಾಣಿಕೆ ಇಲ್ವಂತೆ, ಇಬ್ಬರ ಮದುವೆ ನಡಿಬಾರ್ದು ಎಂದು ಜ್ಯೋತಿಷಿಗಳು ಹೇಳಿದರು ಎಂದರು ಜಿತೇಂದ್ರರವರು. ಇಷ್ಟು ಹೊತ್ತು ಎಲ್ಲವನ್ನು ಮೌನವಾಗಿ ಕೇಳ್ತಿದ್ದ ಸತ್ಯಜಿತ್ಗೆ ಈಗ ಮನಸ್ಸಿನಲ್ಲಿ ಹೇಳಲಾರದ ಸಂಕಟ ಶುರುವಾಗಿತ್ತು. ಮನಸ್ಸಿಗೆ ಹತ್ತಿರವಾದುದನ್ನು ಕಳೆದುಕೊಳ್ಳುತ್ತಿರುವ ಭಾವ. ಆದರೆ ಬಾಗಿಲ ಬಳಿ ನಿಂತ ಭಾಮಾಳಿಗೆ ಎಲ್ಲವೂ ಕೇಳಿಸಿತ್ತು. ಮನೆಯವರು ಎಲ್ಲರೂ ಜೊತೆಯಲ್ಲಿರುವಾಗ ತಾನೊಬ್ಬಳು ಇಲ್ಲ ಎಂದು ಬೇಸರವಾಗಿ ಅಣ್ಣನ ವಾಟ್ಸಪ್ ಲೊಕೇಶನ್ ಮೂಲಕ ಸತ್ಯಜಿತ್ ಮನೆಗೆ ಬಂದಿದ್ದಳು ಭಾಮ. ಮದುವೆಗೂ ಮೊದಲು ಭಾವಿವರನ ಮನೆಗೆ ಬರಬಾರ್ದು ಎಂದು ತನ್ನ ತಾಯಿ ಹೇಳಿದ್ದರಿಂದ ಬಾಗಿಲ ಬಳಿ ನಿಂತಿದ್ದಳು. ಜಿತೇಂದ್ರರವರ ಮಾತು ಆಗ ತಾನೇ ಬಂದ ಅವಳ ಕಿವಿಗೆ ತಲುಪಿತು. ಅವಳ ಹೃದಯವು ಭಾರವಾಗಿದ್ದಂತೂ ಸುಳ್ಳಲ್ಲ. ದೇವ, ಒಳ್ಳೆದಾಯಿತು, ಮಂಗಣ್ಣನೊಟ್ಟಿಗೆ ಇದ್ದ ಮದುವೆ cancel ಆಯಿತು. ನಾನು ಯಾರಿಗೆ ಸಹ ಈ ಸಂಗತಿ ಹೇಳೋದು ಎಷ್ಟು ಒಳ್ಳೆದಾಯಿತು. ಇಲ್ಲದಿದ್ದರೆ ಮದುವೆ cancel ಆಗಿದ್ದಕ್ಕೆ ನಾಚಿಕೆ ಆಗ್ತಿತ್ತು. ಈಗವೇ ಎಲ್ಲ ಗೊತ್ತಾಗಿದ್ದು ಒಳ್ಳೆದಾಯಿತು ಎಂದುಕೊಂಡವಳ ಮನ, ನಿನಗೆ ಅವನ ಮೇಲೆ ಯಾವ ಭಾವನೆಯೂ ಇರಲಿಲ್ವೇ ಎಂದು ಪ್ರಶ್ನಿಸಿದಾಗ ಒಂದು ಕ್ಷಣ ಮೌನವಾದಳು. ನಂಗೆಂತಾಗಿದೆ, ನಂಗೆಂತಕ್ಕೆ ಬೇಜಾರಲ್ಲ, ಈಗ ಅಣ್ಣನ ಮದುವೆಗೆ ತೊಂದರೆ ಆಗುವುದು ಬೇಡ ಎಂದುಕೊಂಡವಳು, ಅದಕ್ಕೆ ಟೆನ್ಷನ್ ಎಂತಕ್ಕೆ ಮಾವ ಎಂದಳು. ಅವಳ ದನಿ ಕೇಳಿ ಸತ್ಯಜಿತ್ ಅವಳ ಕಡೆಗೆ ನೋಟ ಹರಿಸಿದ. ಅವಳು ಆ ಕ್ಷಣ ಅವನನ್ನು ನೋಡಿದಳು. ಅವನ ನೋಟ ಏನನ್ನೋ ಹೇಳುವಂತಿತ್ತು, ಆದರೆ ಅವಳಿಗೆ ಅರಿವಾಗಲಿಲ್ಲ ಅಷ್ಟೇ. ಭಾಮ ನೀನಾ ಎಂದು ಅಚ್ಚರಿಯಿಂದ ಕೇಳಿದ ಜಿತೇಂದ್ರರವರಿಗೆ, ಹೌದು ಮಾವ ನಾನೇ. ಅದು ಎಲ್ಲರಿಲ್ಲಿರುವಾಗ ನಂಗೆ ಒಬ್ಬಳೇ ಅಲ್ಲಿ ಸರಿಯಾಗಲಿಲ್ಲ, ಅದಕ್ಕೆ ಅಣ್ಣನ ಹತ್ರ ವಾಟ್ಸಪ್ ಲೈವ್ ಲೊಕೇಶನ್ ಕಳಿಸಲಿಕ್ಕೆ ಹೇಳಿದ್ದೆ, ಅದನ್ನು ನೋಡಿ ಇಲ್ಲಿ ಬಂದು ಮುಟ್ಟಿದೆ ಎಂದವಳು. ಅಣ್ಣ ಅತ್ತೆಗೆ ಮದುವೆ ಮಾಡಿಸುವ, ನನ್ನ ಮದುವೆ ಆಗದಿದ್ದರೆ ಎಂತಾಗೋದಿಲ್ಲ, ನಾನಿನ್ನೂ ಸಣ್ಣವಳಲ್ಲ, ಮತ್ತು ನನ್ನ ಮದುವೆ ವಿಷಯ ಯಾರಿಗೆ ಸಹ ಗೊತ್ತಿರಲಿಲ್ಲ, ಮತ್ತೆ ನೀವು ಅದಕ್ಕೆ ಟೆನ್ಷನ್ ಮಾಡೋದೆಂತಕ್ಕೆ ಅಲ್ಲ ಅಪ್ಪ ಎಂದವಳು. ಈಗ ತಂದೆಯ ಮುಖ ನೋಡಿದರೆ ಹೀಗೆ ಬಿಟ್ಟರೆ ಇವಳು ಮದುವೆ ನಿಲ್ಲಿಸಿ ಬಿಡುತ್ತಾಳೆ, ಮದುವೆಗೆ ಒಪ್ಪಿದ್ದೇ ಪುಣ್ಯ ಎಂದುಕೊಂಡ ಚಿತ್ರಾರವರು, ನೀನಿಲ್ಲಿ ಬರಲಿಕ್ಕಿಲ್ಲ ಅಂತ ಹೇಳಿದಲ್ಲ ಎಂದರು. ನಾನು ಮನೆಯೊಳಗೆ ಬರಲಿಲ್ಲಲ್ಲ, ನೀನು ಬರಬೇಡ ಅಂತ ಹೇಳಿದಕ್ಕೆ ಹೊರಗೆ ನಿಂತಿದ್ದು ನಾನು ಎಂದವಳು. ಈಗೆಲ್ಲರೇ ಟೆನ್ಷನ್ ಮಾಡೋದೆಂತಕ್ಕೆ, ಅಣ್ಣನ ಮದುವೆಗೆ ಇನ್ನು ಸ್ವಲ್ಪ ದಿವಸ ಇರುವುದು, ನಾವೆಲ್ಲ ಸೇರಿ ಗಮ್ಮತ್ತು ಮಾಡುವ ಎಂದಳು ನಗುಮೊಗದಿಂದ.
ಜಾತಕದ ವಿಷಯದಲ್ಲಿ ನಿನ್ನ ಮದುವೆ ನಿಲ್ಲುವುದಿಲ್ಲ ಎಂದ ಭವಿಷ್. ಹೌದು, ನಿನ್ನ ಮತ್ತು ಅಣ್ಣನ ಮದುವೆ ನಡೆದೇ ನಡೆಯುತ್ತೆ ಎಂದಳು ಸ್ಫೂರ್ತಿ. ರಾಮಕೃಷ್ಣರವರು ಜಿತೇಂದ್ರರವರ ಕಡೆಗೆ ನೋಡಿದರು. ನಿಜ ಹೇಳಿಬಿಡುವ ಎಂಬಂತೆ ಸನ್ನೆ ಮಾಡಿದರು. ಮದುವೆ ನಿಲ್ಲಿಸುವ ಅವಶ್ಯಕತೆ ಇಲ್ಲ ಎಂದು ನಕ್ಕ ಜಿತೇಂದ್ರರವರು, ಸತ್ಯಭಾಮದು ಅದ್ಭುತ ಜೋಡಿ ಎಂದಿದ್ದಾರೆ ಜ್ಯೋತಿಷಿಗಳು. ನಿಮ್ಮ ಮದುವೆಯಾಗಿ 15 ದಿನ ಕಳೆದು ಸತ್ಯಭಾಮ ಮದುವೆ. ನಾವು ನಿಮಗೆ ಚಮಕ್ ಕೊಡೋಣ ಅಂತ ನಾಟಕ ಮಾಡಿದರೆ ನೀವೆಲ್ಲರೂ ಸೇರಿ ನಮಗೆ ಚಮಕ್ ಕೊಟ್ಬಿಟ್ರಿ ಎಂದರು. ಅಬ್ಬ, ಇವಾಗ ಸಮಾಧಾನ ಆಯಿತು. ಎಷ್ಟು ಡ್ರಾಮಾ ಮಾಡಿದ್ರಿ ನೀವು, ನಾನು ನಿಜ ಅಂದ್ಕೊಂಡ್ಬಿಟ್ಟಿದ್ದೆ ಎಂದಳು ಸ್ಫೂರ್ತಿ. ಸತ್ಯಜಿತ್ ಮಾತ್ರ ಯಾರೊಂದಿಗೂ ಏನೂ ಮಾತನಾಡದೆ ಭಾಮಾಳ ಕಡೆಗೆ ನೋಟ ಹರಿಸಿ ತನ್ನ ಕೋಣೆಗೆ ಹೋದ. ಶ್ಯೆ, ಈ ಮಂಗಣ್ಣನೊಟ್ಟಿಗೆ ಮದುವೆ cancel ಆಯ್ತು ಅಂತ ನೆನೆಸಿದ್ದೆ. ಈಗ ನೋಡಿದರೆ ಒಂದು ತಿಂಗಳಲ್ಲಿ ಮದುವೆ ಅಂತ ಹೇಳ್ತಿದ್ದಾರೆ. ಇವ ನೋಡಿದರೆ ನನ್ನನ್ನು ಹಾಗೆ ನೋಡಿ ಹೋದ. ಅವನ ಕಣ್ಣು ಚಂದ ಉಂಟಂತ ಅಹಂಕಾರ, ಅದಕ್ಕೆ ಯಾವಾಗಲೂ ಕಣ್ಣಿನಲ್ಲಿ ಎಂಥದೋ ಆ್ಯಕ್ಷನ್ ಮಾಡ್ತಾನೆ ಮಂಗಣ್ಣ ಎಂದುಕೊಂಡವಳು, ಅಮ್ಮ ನಾನು ಸ್ಪಂದನ ಮನೆಗೆ ಹೋಗ್ತೇನೆ, ನೀವೆಲ್ಲ ಅಲ್ಲಿಗೆ ಬರ್ತೀರಲ್ಲ ಎಂದಾಗ ದೇವಿಕಾರವರಿಗೆ ಸೊಸೆ ಮನೆಯ ತನಕ ಬಂದು ಮನೆಯೊಳಗೆ ಬರದೇ ಇರುವುದಕ್ಕೆ ಬೇಸರವಾಗಿ, ಭಾಮ ಹೇಗೂ ಇಲ್ಲಿ ತನಕ ಬಂದಿದ್ಯಾ, ಒಳಗೆ ಬಾಮ್ಮ ಎಂದರು. ಅದೆಲ್ಲ ಬೇಡ, ಮದುವೆಗೆ ಮೊದಲು ಸ್ಫೂರ್ತಿ ನಮ್ಮ ಮನೆಗೆ ಬರಲಿಲ್ಲಲ್ಲ, ಇವಳು ಸಹ ಈಗಲೇ ಬರೋದು ಬೇಡ, ಅದು ಭೇದ ಭಾವ ಮಾಡಿದಾಗೆ ಆಗ್ತದೆ ಎಂದ ಚಿತ್ರರವರು, ಬಾಮ ನಿನ್ನ ಫ್ರೆಂಡ್ ಮನೆಗೆ ಹೋಗು ಎಂದಾಗ, ಅಮ್ಮ ನಾವು 4 ಜನ ಹೊರಗೆ ಹೋಗ್ತೇವೆ ಎಂದ ಭವಿಷ್ ಸ್ಫೂರ್ತಿಗೆ ಕಣ್ಸನ್ನೆ ಮಾಡಿದ. ಭವಿಷ್ ಮಾತಿಗೆ ಯಾರೂ ಬೇಡ ಎಂದು ಹೇಳಲಿಲ್ಲ. ಸ್ಫೂರ್ತಿ ತನ್ನ ಅಣ್ಣನನ್ನು ಕರೆಯಲು ಹೋದರೆ ಭವಿಷ್ ಭಾಮಳ ಬಳಿ ಹೋದ. ಭಾಮ ದೇವಿಕಾರವರ ಬಳಿ, ನೀವು ಬೇಜಾರು ಮಾಡಬೇಡಿ ಆಯಿತಾ, ನನಗೆಂತ ಬೇಜಾರಾಗಲಿಲ್ಲ, ಮದುವೆ ಆದಮೇಲೆ ನಿಮ್ಮೊಟ್ಟಿಗೆ ಇರ್ತೇನಲ್ಲ ಎಂದವಳು ಭವಿಷ್ ಕಡೆಗೆ ನೋಡಿದಳು. ಅವನು ಕಣ್ಣಿನಲ್ಲೇ ಅವಳ ಮಾತಿಗೆ ಮೆಚ್ಚುಗೆ ಸೂಚಿಸಿದ. ಅವಳ ಮಾತು ಕೇಳಿ ದೇವಿಕಾರವರಿಗೆ ಸಮಾಧಾನವಾಯಿತು. ಆದರೆ ಅಳಿಯ ಮೊದಲ ಸಾರಿ ಮನೆಗೆ ಬಂದಿದ್ದಾನೆ, ಊಟ ಮಾಡದೆ ಹೋಗುವುದು ಅವರಿಗೆ ಸಹ್ಯವಾಗದೆ, ಭವಿಷ್ ಊಟನಾದರೂ ಮಾಡ್ಕೊಂಡು ಹೋಗಿ, ನಿಮಗೆ ಭಾಮಾಳನ್ನು ಹೊರಗೆ ನಿಲ್ಲಿಸಿ ಮನೆಯೊಳಗಿರಲು ಕಷ್ಟ ಅಲ್ವಾ? ಹೊರಗೆ ಗಾರ್ಡನ್ ಏರಿಯಾದಲ್ಲಿ ಟೇಬಲ್ ಹಾಗೂ ಚೇರ್ಗಳಿವೆ, ನಾವೆಲ್ಲರೂ ಅಲ್ಲೇ ಊಟ ಮಾಡೋಣ ಎಂದಾಗ ಅವನದಕ್ಕೆ ಸಮ್ಮತಿಸಿದ. ದೇವಿಕಾರವರ ಸ್ವಭಾವ ಭಾಮಾಳಿಗೆ ಇಷ್ಟವಾಯಿತು. ಮದುವೆ ನಡೆಯುವುದಿಲ್ಲ ಎಂದಾಗ ಎಷ್ಟು ಖುಷಿಪಟ್ಲು ಅವಳು. ನನಗೂ ಅವಳ ಮೇಲೆ ಯಾವ ಫೀಲಿಂಗ್ಸೂ ಇಲ್ಲ, ನನಗೂ ಖುಷಿಯಾಗಬೇಕಿತ್ತು, ಆದರೆ ಯಾಕೋ ಸಂಕಟ ಆಗ್ತಿದೆಯಲ್ಲ ಎಂದುಕೊಂಡವ ತನ್ನದೇ ಯೋಚನಾ ಲಹರಿಯಲ್ಲಿ ಕಳೆದು ಹೋಗಿದ್ದ ಸತ್ಯಜಿತ್. ಅಣ್ಣ ಎಂದ ಸ್ಫೂರ್ತಿ, ಏನಾಯಿತು, ಯಾವ ವಿಷಯದ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದಾಗ, ಏನಿಲ್ಲ ಅಮ್ಮು, ನೀನ್ಯಾಕೆ ಇಲ್ಲಿಗೆ ಬಂದೆ, ಅಲ್ಲಿ ಎಲ್ಲರೂ ಇದ್ದಾರಲ್ವಾ, ಅಲ್ಲಿ ಅವರ ಜೊತೆ ಮಾತಾಡು ಅಮ್ಮು ಎಂದ. ಅಣ್ಣ ಯಾಕೋ ಬೇಜಾರಲ್ಲಿದೆಯಾ? ಬೇಜಾರೇನಿಲ್ಲ, ಯಾವುದೋ ಕೆಲಸ ನೆನಪಾಯಿತು ಅದಕ್ಕೆ ಬಂದೆ. ನನ್ನ ಹತ್ರನೇ ಸುಳ್ಳು ಹೇಳ್ತೀಯ ಅಣ್ಣ ಎಂದಳು ಅವನನ್ನೇ ದಟ್ಟಿಸುತ್ತಾ. ಅಮ್ಮು ನೀನು ಕೆಳಗೆ ಹೋಗಿರು, ನಾನು ಬರ್ತೀನಿ ಎಂದ ಮಾತು ಬದಲಾಯಿಸಲು.
ನಿನ್ನ ಬೇಸರಕ್ಕೆ ಕಾರಣ ಏನು ಅಂತ ನಂಗೆ ಗೊತ್ತಿಲ್ಲ ಅಣ್ಣ, ಆದರೆ ನಿನ್ನ ಹಾಗೂ ಭಾಮ ಮದುವೆ ನಡೆಯುತ್ತೆ, ಅದಂತೂ ಸತ್ಯ. ಭವಿಷ್ಯ ಹೇಳಿದ್ರು ನಾವು ನಾಲ್ವರು ಹೊರಗೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ. ಸೊ ಬೇಗ ರೆಡಿಯಾಗಿ ಕೆಳಗಡೆ ಬಾ ಎಂದವಳು ಅಲ್ಲಿಂದ ಹೋದರೆ, ನಮ್ಮ ಮದುವೆ cancel ಆಯಿತು ಅಂತ ಖುಷಿ ಪಡ್ತಿದ್ದೆ ಅಲ್ವಾ ಕಾಡಮ್ಮ, ನಿಂಗಿದೆ ಕಣೆ ಎಂದುಕೊಂಡವ ಬೇಗ ತಯಾರಾಗಿ ಕೆಳಗೆ ಹೋದ. ಸತ್ಯ, ಗಾರ್ಡನ್ಗೆ ಬಾ, ಎಲ್ಲರೂ ಅಲ್ಲಿದ್ದಾರೆ, ಜೊತೆಯಲ್ಲಿ ಊಟ ಮಾಡೋಣ ಎಂದ ದೇವಿಕಾರವರ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದವ ಗಾರ್ಡನ್ನತ್ತ ಹೋದ. ಎಲ್ಲರೂ ಜೊತೆಯಲ್ಲಿ ಕುಳಿತು ಊಟ ಮಾಡುತ್ತಿದ್ದರು. ಸತ್ಯಜಿತ್ ಭಾಮಾಳ ಕಡೆಗೆ ನೋಟ ಹರಿಸಿದರೆ ಅವಳು ತನ್ನ ತಂದೆಯ ಜೊತೆ ಮಾತನಾಡುವಲ್ಲಿ ವ್ಯಸ್ತಳಾಗಿದ್ದಳು. ನಾನ್ಯಾಕೆ ಇವಳನ್ನು ನೋಡ್ತಿದ್ದೀನಿ ಛೆ ಎಂದುಕೊಂಡವ ಊಟ ಮುಗಿಸಿದ. ಎಲ್ಲರ ಊಟವಾದ ಬಳಿಕ ನಾಲ್ವರು ಹೊರಟರು. ಮುಂದುವರೆಯುವುದು.